ಸರ್ ಅವರು ashwath narayan ಜೊತೆಗೆ ಆ, ರಾಘು ಇದು ವಿಜೇಂದ್ರ ಅವರು ದುಡ್ಡು ಹಂಚ್ತಿದ್ದಾರೆ.
ಇನ್ನು ಕಳೆದ ರಾತ್ರಿಯ ಘಟನೆಯ ಬಗ್ಗೆ dcm ashwath narayan ಅವರು ರಿಯಾಕ್ಟ್ ಮಾಡಿದ್ದಾರೆ.
ಡಾಕ್ಟರ್ ಸೂರಜ್ ಡಾಕ್ಟರ್ ಸೂರಜ್ ಅವರು ಏನು ಎಚ್ ಡಿ ರೇವಣ್ಣ ಅವ್ರ ಮಗ ಅವರ ನಾಯಕತ್ವದಲ್ಲಿ ನಡೆದಿರುವಂಥದ್ದು ಇದೆಲ್ಲ ನೋಡಿದಾಗ ನಿಜಕ್ಕೂ ನಮಗೆ ಆಶ್ಚರ್ಯ ಆಗುತ್ತೆ. ಇಷ್ಟು ತಿಳುವಳಿಕೆ ಇಲ್ಲದೇ ಪೊಲೀಸರು ಇವ್ರಿಗೆ ಏನಾರು ಇದ್ದರೆ ಇವರು ಪೊಲೀಸರು ತಿಳಿಸ್ಬೋದಿತ್ತು, ಕಾನೂನಿಗೆ ತಿಳಿಸ್ಬೋದಿತ್ತು, ಇನ್ನೊಂದು ಮತ್ತೊಂದು ಎಲ್ಲವನ್ನು ಮಾಡ್ಬೋದಿತ್ತು. ಇದನ್ನು ಯಾವುದೂ ಮಾಡದೆ ಓಕೆ ಕಾನೂನನ್ನ ಕೈಗೆ ತಗೊಂಡು ಮತ್ತು ಹಲ್ಲೆನೂ ಮಾಡಿರುವಂಥದ್ದು ನಿಜಕ್ಕೂ ತೀವ್ರವಾಗಿ ಖಂಡನೀಯವಾದಂಥ ವಿಚಾರ. ಅಷ್ಟರಲ್ಲಿ ಇವರು ಇನ್ನೂ ಪರಿಸ್ಥಿತಿ ಕೈ ತಪ್ಪೋ ಮುಂಚೆ ಪೊಲೀಸರು ಆ ಸ್ಥಳಕ್ಕೆ ಬಂದು ಅದನ್ನ ನಿಭಾಯಿಸಿದ್ದಾರೆ. ಐದು ಬಾಕ್ಲನ್ನು ಹೊಡೆದಿದ್ದಾರೆ. ಐದು ಬಾಕ್ಲನ್ನು ಹೊಡೆದು ಅವ್ರನ್ನ ತಿರ್ಗಾ ಹಲ್ಲೆ ಮಾಡಿರುವಂಥದ್ದು. ಒಬ್ಬರಿಗೆ ಸರಿಯಾಗಿ ತಲೆಗೆ ಹೊಡೆದಿರುವಂಥದ್ದು, ಇನ್ನೊಬ್ಬರು ಕೈ ಮುರಿದಿರುವಂಥದ್ದು, ಫ್ರ್ಯಾಕ್ಚರ್ ಮಾಡಿ ಫ್ರ್ಯಾಕ್ಚರ್ ಆಗಿರುವಂಥದ್ದು, ಇನ್ನು ಇಬ್ಬರು ಮೂವರಿಗೆ ಮೂಕೇಟು.
ದಕ್ಷಿಣ ವಲಯ ಐಜಿಪಿ ವಿರುದ್ಧ ರೇವಣ್ಣ ಕೆಂಡಾಮಂಡಲರಾಗಿದ್ದಾರೆ. ಉದ್ದೇಶಪೂರ್ವಕವಾಗಿ ನನ್ನ ಮಗನ ಮೇಲೆ ಕೇಸನ್ನ ಹಾಕಲಾಗಿದೆ, ಬಿಜೆಪಿ ಏಜೆಂಟ್ರಂತೆ ಐಜಿ ಕೆಲಸ ಮಾಡ್ತಾವ್ರೆ ಅನ್ನುವಂತಹ ಆರೋಪವನ್ನ ಕೂಡ ಮಾಡಿದ್ದಾರೆ. ಐಜಿಪಿ ವಿಪುಲ್ ಕುಮಾರ್ ವಿರುದ್ಧ ರೇವಣ್ಣ ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಉದ್ದೇಶಪೂರ್ವಕವಾಗಿ ನನ್ನ ಮಗನ ಮೇಲೆ ಕೇಸನ್ನ ದಾಖಲಿಸಲಾಗಿದೆ, ದಕ್ಷಿಣ ವಲಯ ಐಜಿಪಿ ವಿರುದ್ಧ ರೇವಣ್ಣ ರೇವಣ್ಣ ಅವರು ಕೆಂಡಾಮಂಡಲರಾಗಿದ್ದಾರೆ. ಒಂದ್ ಕಡೆ ಈಗಾಗಲೇ ಬಿಜೆಪಿಯ ಏಜೆಂಟ್ರಂತೆ ಐಜಿಪಿ ವರ್ತಿಸ್ತಿದ್ದಾರೆ ಅನ್ನುವಂತಹ ಆರೋಪವನ್ನು ಕೂಡ ಎಚ್ ಡಿ ರೇವಣ್ಣ ಅವರು ಮಾಡಿದ್ದಾರೆ.
ಈಗ ಬೆಳಗ್ಗೆ ಈಗ ನಾವು ಅಲ್ಲಿ ಜನ ಹೋಗೋದ್ರೊಳಗೆ ಈಗ ಅಲ್ಲಿಂದ ಖಾಲಿ ಮಾಡಿದ್ರೆ ಕೆ ಆರ್ ಪೇಟೆ ತಾಲೂಕಿನ ಕಿಕ್ಕೇರಿ ಪಕ್ಕ ದಡದಳ್ಳಿನಲ್ಲಿ ಡಿ ಸಿ ಎಂ ವಾಸ್ತವೂಡಿ I G ಅವರು ಇಬ್ರು ಪ್ರೊಟೆಕ್ಷನ್ ಮೇಲೆ ರಾತ್ರಿ ಬೆಳಗು ದುಡ್ಡು ಹಂಚಿದ್ದಾರೆ.
ಹಾ ಹ್ಮ್ ಹ್ಮ್
ಅಲ್ಲೇ ಐನೂರು ಅಡಿ ಕೆ ಆರ್ ಪೇಟೆ ಕೆ ಆರ್ ಪೇಟೆ ಬಾರ್ಡರ್ ಐನೂರು ಅಡಿನಲ್ಲಿ ಅಲ್ಲೇ ಸ್ಪಾಟ್ ಅಲ್ಲೇ ಪಕ್ಕದಲ್ಲೇ ಇಟ್ಕೊಂಡು ಈ I G ಇದಾರಲ್ಲ ಅವರು agent, ಬಿಜೆಪಿ agent ಬಿಜೆಪಿ agent ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ. ಹಂಗಂದ್ರೆ ನೀವು election commission ಕೆಲಸ ಮಾಡ್ತಿಲ್ವಾ ಸರ್? ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಿಲ್ವಾ? ಎಲೆಕ್ಷನ್ ಕಮಿಷನ್ ಕೆಲಸನೇ ಮಾಡ್ತಿಲ್ವಾ?
ನಾನೀಗಾಗಲೇ election commission state election commission ಈಗಾಗಲೇ ನಾನು ದೂರವಾಣಿ ಮುಖೇನ ಮಾತಾಡಿದ್ದೀನಿ.
ಓಕೆ.
ಸ್ಟೇಟ್ ಎಲೆಕ್ಷನ್ ಕಮಿಷನ್ರಿಗೆ ನಾನು ಈಗಾಗಲೇ ದೂರವಾಣಿ ಮುಖೇನ ಮಾತಾಡಿದ್ದೀನಿ. ಮಂಡ್ಯ ಡಿ ಸಿ ಮತ್ತೆ ಎಲೆಕ್ಷನ್ ಕಮಿಷನ್ ಇಬ್ಬರಿಗೂ ಮಾತಾಡಿದ್ದೀನಿ.
Hmm hmm
I G incharge I G ಇರೋದು ಈಗ ಇನ್ಯಾರು ಇಲ್ವಾ ಅವನು? ಈಗ ಐ ಜಿನೇ ನಿಂತ್ಕೊಂಡು ಎಲ್ಲ ಮಾಡಿಸ್ತಾ ಇರೋದು.
ಓಕೆ, thank you.
ನನ್ನ ಮಗ ನನ್ನ ಮಗ ಏನ್ ಗಲಾಟೆ ಮಾಡಕ್ ಅಲ್ಲಿ ಇದ್ದ ಅಂತ ಕೇಳಿ ಅವ್ನು ಎಲ್ಲಿದ್ದ ಸ್ಪಾಟ್ ಅಲ್ಲಿ.
Right.
ಬಿಜೆಪಿ ಸರ್ಕಾರದಿಂದ ಅಧಿಕಾರ ದುರುಪಯೋಗ.